Hare Krishna, welcome back to my channel. So friends, ಇವತ್ತಿನ ರೀಡಿಂಗ್ ನಿಮ್ಮ ವ್ಯಕ್ತಿಯ current energies, current feelings, current situation ಏನೆಲ್ಲ ಇದೆ, ಅವ್ರು ಏನು ಫೀಲ್ ಮಾಡ್ತಾ ಇದ್ದಾರೆ, ಅವರ ಒಂದು ಆ್ಯಕ್ಷನ್ಸ್ ಏನಿದೆ ಈ ಒಂದು ಪ್ರೀತಿಯಲ್ಲಿ ಅಂತ ನೋಡೋಣ. ಓಕೆ, ವಿಡಿಯೋ ಕಲೆಕ್ಟಿವ್ ಆಗಿರುತ್ತೆ, ಜನರಲ್ ಆಗಿರುತ್ತೆ, ನಿಮ್ಮ ಜೊತೆ ರೆಸ್ನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ ಟೈಮ್ಲೆಸ್ ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸ್ನೇಟ್ ಆಗುವಂಥದ್ದು. Personal reading ಯಾರಿಗೆಲ್ಲ ಬೇಕು ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಓಪನ್ ಮೈಂಡೆಡಿಂದ ಈ ರೀಡಿಂಗ್ ನೋಡಿ, take what resonates to you. So let's start the reading. So guys, ಈ ಒಂದು ಫ್ಲೇಮ್ನ ನೋಡ್ತಾ ನಿಮ್ಮ ವ್ಯಕ್ತಿ ಹೆಸರನ್ನು ಮೂರು ಬಾರಿ ತಗೊಳ್ಳಿ, ಸೊ that ನೀವು ಅವರ ಒಂದು ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. Okay, so as per the energies, ಈ ಪರ್ಸನ್ ಮನಸ್ಸಲ್ಲಿ ತುಂಬ ಇದೆ that express ಮಾಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳಬಹುದು. ತುಂಬ ಮಾತುಗಳಿದೆ ಅವ್ರು ನಿಮ್ಮ ಹತ್ರ ಹೇಳೋದಕ್ಕೆ, ತುಂಬಾ ವಿಚಾರಗಳಿದೆ ನಿಮ್ಮ ಜೊತೆ ಡಿಸ್ಕಸ್ ಮಾಡೋದಕ್ಕೆ ಅಂತ ಹೇಳಬಹುದು. ಕೆಲವೊಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಿಮ್ಮ ಮಧ್ಯೆ ಆಗಿರೋದನ್ನು, ನಿಮ್ಮಿಬ್ಬರ ಮಧ್ಯೆ ಆಗಿರೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ಸರಿ ಮಾಡ್ಕೋಬೇಕು ಅನ್ನೋ ಒಂದು ಆಸಕ್ತಿಯಲ್ಲೂ ಇವರು ಇದ್ದಾರೆ ಅಂತ ಹೇಳಬಹುದು. ಬಟ್ ಈ ಒಂದು ವ್ಯಕ್ತಿ ಮನಸ್ಸು ಯಾವ ರೀತಿ ಅಂದರೆ ದಟ್ ಪಸ್ ಎಮೋಷನ್ಸ್ನ ಯಾವುದೇ ಕಾರಣಕ್ಕೂ ಇವರು ಎಕ್ಸ್ಪ್ರೆಸ್ ಮಾಡೋದಿಲ್ಲ ಅಂತ ಹೇಳ್ಬಹುದು. ಯಾವಾಗಲೂ ಮನಸ್ಸಲ್ಲೇ ಅದುಮಿಟ್ಕೊಳ್ತಾರೆ ಅಂತ ಹೇಳ್ಬಹುದು, ಎಲ್ಲವನ್ನು ಮುಚ್ಚಿಟ್ಕೊಳ್ತಾರೆ ಅಂತ ಹೇಳ್ಬೋದು. ಸಮ್ಟೈಮ್ಸ್ ಈ ವ್ಯಕ್ತಿ ಇರೋದು ಇರೋ ರೀತಿ ನೋಡಿದ್ರೆ ನಿಮಗೆ ಮೈಟ್ ಬಿ ಈ ಪರ್ಸನನ್ನು ಇಷ್ಟಪಡೋದಿಲ್ಲ, ಪ್ರೀತಿಸೋದಿಲ್ಲ. ಸೊ ಈ ರೀತಿ ಒಂದು ಫೀಲಿಂಗ್ ನಿಮಗೆ ಬರುತ್ತೆ ಅಂತ ಹೇಳಬಹುದು. ಮೈಟ್ ಬಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆ ರೀಸೆಂಟಾಗಿ ಎಂಗೇಜ್ಡ್ ಆಗಿರುವಂಥದ್ದು ಇರಬಹುದು, ಅಥವಾ ನಿಮ್ಮಿಬ್ಬರ ಒಂದು ಎಂಗೇಜ್ಮೆಂಟ್ ಆಗಿದೆ, ಮದುವೆ ಆಗಬೇಕು ಅಂತಲೂ ಇದೆ. ಬಟ್ ಸಮ್ವೇರ್ ನಿಮಗೆ ಈ ಒಂದು ಪರ್ಸನ್ ಜೊತೆ ಮದುವೆ ಆಗೋದು ದಟ್ ನಿಮಗೆ ಡೌಟ್ ಬರ್ತಾ ಇರೋದು, ನನ್ನ ವ್ಯಕ್ತಿ ಎಂಗೇಜ್ಮೆಂಟ್ ಅಂತೂ ಆಗಿದೆ, ಬಟ್ ಇವರು ಪ್ರೀತಿಸ್ತಾರಾ ಇಲ್ಲ, ಅಥವಾ ಇವ್ರಿಗೆ ಇಷ್ಟ ಇದೆಯಾ ಇಲ್ವಾ ಅಂತ ಕೆಲವೊಂದಷ್ಟು ಕನ್ಫ್ಯೂಷನ್ಸ್ ನಿಮಗೆ ಜಾಸ್ತಿ ಕಾಡ್ತಾ ಇದೆ ಅಂತ ಹೇಳಬಹುದು. ಅಥವಾ ರೀಸೆಂಟಾಗಿ ಕೆಲವ್ರದ್ದು ಎಂಗೇಜ್ಮೆಂಟ್ ಕೂಡ ಬ್ರೇಕ್ ಆಗಿದೆ ಅಂತ ಹೇಳಬಹುದು, ಡ್ಯೂ ಟು ಫ್ಯಾಮಿಲಿ ಇಶ್ಯೂಸ್ ಅಂತಲೂ ಹೇಳಬಹುದು. ಅಥವಾ ಇವರು ಯಾವುದೇ ರೀತಿ ನಿಮ್ಮ ಪ್ರೀತಿ ಬಗ್ಗೆ ಅಥವಾ ಕಮಿಟ್ಮೆಂಟ್ ಬಗ್ಗೆ ಮನೇಲಾಗಿರಬಹುದು, ಖುದ್ದಾಗಿ ನಿಮ್ಮ ಹತ್ರನೇ ಅವರ ಒಂದು ಫೀಲಿಂಗ್ಸ್ನ ಹೇಳ್ಕೊಳ್ಳದೆ ಇರೋ ಕಾರಣ ಈ ಒಂದು ಪ್ರೀತಿ ಇನ್ನು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಿಲ್ಲ ಅಂತ ಹೇಳಬಹುದು. ಆ್ಯಂಡ್ ಈವನ್ ಈ ಪರ್ಸನ್ ಇನ್ನೂ ಥಿಂಕ್ ಮಾಡ್ತಾ ಇರೋದು ದಟ್ ನನ್ನ ಪರ್ಸನ್ ಬೇರೆದವ್ರ ಜೊತೆ ಇರಬಾರ್ದು, ನನ್ನ ಪರ್ಸನಿಗೆ ನಾನೇ ಸರಿ, ನಾನೇ ಅವ್ರ ಜೊತೆ ಇರಬೇಕು. ಅಂದರೆ ನಿಮ್ಮನ್ನು ಯ ಬೇರೆಯವ್ರ ಜೊತೆ ಇರೋದಕ್ಕೆ ಅಥವಾ ಬೇರೆದವ್ರ ಜೊತೆ ನಿಮ್ಮನ್ನು ನೋಡೋದಕ್ಕೆ ಈ ಒಂದು ವ್ಯಕ್ತಿ ಇಷ್ಟಪಡೋದಿಲ್ಲ. ಸೊ ಆ ರೀತಿಯ ಒಂದು ಥಿಂಕಿಂಗಲ್ಲಿ ಇವರಿದ್ದಾರೆ. ವೆದರ್ ನಾನು ಏನು ಹೇಳ್ಕೊಳ್ಳಿಲ್ಲ ಅಂತಂದರೆ ಬಹುಶಃ ನನ್ನ ವ್ಯಕ್ತಿ ನನ್ನಿಂದ ದೂರ ಆಗ್ತಾರೇನೋ ಅಂತ. ಬಹುಶಃ ನೀವು ಇವ್ರು ಇವತ್ತು ಚೇಂಜ್ ಆಗ್ತಾರೆ, ನಾಳೆ ಚೇಂಜ್ ಆಗ್ತಾರೆ, ನಾಡಿದ್ದು ಚೇಂಜ್ ಆಗ್ತಾರೆ ಅಂತ ಸುಮ್ಮನೆ ತಡೆದಿಟ್ಕೊಂಡಿದ್ರಿ. ಬಟ್ ರೀಸೆಂಟಾಗಿ ಒಂದು ತಿಂಗಳು ಅಥವಾ ಎರಡು ತಿಂಗಳಿಂದ ನೀವು ಅಥವಾ ಪಾಸ್ಟ್ ತ್ರೀ ಫೋರ್ ಮಂತ್ಸ್ ಬ್ಯಾಕಿಂದನೂ ನೀವು ಮೈಟ್ ಬಿ ಎಕ್ಸ್ಪ್ರೆಸ್ ಮಾಡು, ನಾನು ಏನು ನಿನಗೆ, ನನ್ನ ಬಗ್ಗೆ ಏನು ಫೀಲ್ ಆಗ್ತಾ ಇದೆ, ಯಾಕೆ ನೀನು ಏನು ಹೇಳ್ಕೊಳ್ಳೋದಿಲ್ಲ, ಅರ್ಥ ಮಾಡ್ಕೊಳ್ಳೋದಿಲ್ಲ, ಅಥವಾ ನಿನ್ನ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಳೋದಿಲ್ವಾ, ನಿಜವಾಗ್ಲೂ ನೀನು ನನ್ನ ಪ್ರೀತಿಸ್ತೀಯಾ ಅಂತ ಸುಮಾರು ಪ್ರೀತಿ ಬಗ್ಗೆನೇ ಇವ್ರಿಗೆ ಪ್ರಶ್ನೆ ಕೇಳ್ತಾ ಇದ್ದೀರಾ. ಅಥವಾ ಕೆಲವೊಂದಷ್ಟು ಇಂಡೈರೆಕ್ಟಾಗಿ ಕೂಡ ಇವ್ರನ್ನ ಅಪ್ರೋಚ್ ಮಾಡ್ತಾ ಅಪ್ರೋಚ್ ಮಾಡ್ತಾ ಇದ್ದೀರಾ. ಬಟ್ ಸ್ಟಿಲ್ ಈ ಪರ್ಸನ್ ಕಡೆಯಿಂದ ಯಾವುದೇ ರೀತಿಯ ಒಂದು ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ಸಿಂಗ್ ವೇ ಯಾವುದು ಬರ್ತಾ ಇಲ್ಲ ಅಥವಾ ಹೇಳ್ಕೊಳ್ಳುವಂತಹ ಆ್ಯಕ್ಷನ್ಸ್ ಇವ್ರು ತೊಗೊಳ್ತಾ ಇಲ್ಲ ಅಂತ ಹೇಳ್ಬಹುದು. ಸೊ ಇತ್ತೀಚೆಗೆ ಅವ್ರಿಗೆ ಮತ್ತೊಂದು ಭಯ ಕಾಡ್ತಾ ಇರೋದು ದಟ್ ನಾನು ಎಕ್ಸ್ಪ್ರೆಸ್ ಮಾಡದೇ ಇರೋದಕ್ಕೆ ಬಹುಶಃ ನನ್ನ ನನ್ನ ಒಂದು ಪರ್ಸನ್ ನನ್ನಿಂದ ದೂರ ಆಗ್ಬೋ ಆಗುವಂಥದ್ದು, ಅಥವಾ ನಾನು ಟೈಮ್ ಕೊಡಬೇಕಾಗಿರುವಂಥ ಟೈಮಲ್ಲಿ ನನ್ನ ವ್ಯಕ್ತಿಗೆ ಸಮಯ ಕೊಟ್ಟಿಲ್ಲ, ಆ ಒಂದು ಕಾರಣಕ್ಕೆ ಎಲ್ಲಿ ಇವರು ನನ್ನಿಂದ ದೂರ ಆಗ್ತಾರೋ. ಬಹುಶಃ ಕಮ್ಯುನಿಕೇಷನ್ ಗ್ಯಾಪ್ ತುಂಬ ಆಗಿದೆ. ಸೊ ನೀವು ತುಂಬ ಟಾಕೆಟಿವ್, ಈ ಪರ್ಸನ್ ತುಂಬ ಸೈಲೆಂಟ್, ಎಲ್ಲ ಮನಸ್ಸಲ್ಲೇ ಇಟ್ಕೊಳ್ತಾರೆ. ಯಾರ ಜೊತೆನೂ ಇವ್ರಿಗೆ ಕೋಪ ಆದರೂ ತೋರಿಸ್ಕೊಳ್ಳಲ್ಲ, ಖುಷಿ ಆದರೂ ತೋರಿಸ್ಕೊಳ್ಳಲ್ಲ. ಪ್ರೀತಿ ತುಂಬ ಇದೆ, ಬಟ್ ಇವರು ಸೈಲೆಂಟಾಗಿರ್ತಾರೆ. ದಟ್ ಎಲ್ಲವನ್ನೂ ನೀವೇ ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಈವನ್ ನಿಮಗೂ ಸಮ್ಟೈಮ್ಸ್ ಫೀಲ್ ಆಗೋದು ನೋವು, ಎಷ್ಟು ಅಂತ ನಾನು ಅರ್ಥ ಮಾಡ್ಕೊಳ್ಳಿ, ನನಗೂ ಅರ್ಥ ಮಾಡ್ಕೊಳ್ಳೋರು ಬೇಕು, ನಾನು ಎಷ್ಟು ಪ್ರೀತಿ ತೋರಿಸ್ತೀನಿ ನನಗೂ ಅಷ್ಟೇ ಪ್ರೀತಿ ತೋರಿಸೋರು ಬೇಕು ಅಂತ ನಿಮಗೆ ಫೀಲ್ ಆಗುತ್ತೆ. ಬಟ್ ಇವರ ಒಂದು ವಿಧಾನ, ಪ್ರೀತಿ ಮಾಡುವಂತಹ ರೀತಿಯೇ ಸೈಲೆಂಟ್ ಲವ್ ಅಂತಲೇ ಹೇಳಬಹುದು. ಶಾಂತವಾಗಿರೋದೇ ಈ ಒಂದು ವ್ಯಕ್ತಿಗೆ ತುಂಬ ಇಷ್ಟ. ಬಟ್ ಕೆಲವೊಂದು ಸತಿ ಅದು ಕೂಡ ಕಮ್ಯುನಿಕೇಷನ್ ಗ್ಯಾಪ್ ಆದರೆ ಏನು ಹೇಳ್ಕೊಳ್ಳದೆ ಇರೋದು ಕೂಡ ಬ್ರೇಕಪ್ಗಳಿಗೆ ಕಾರಣ ಆಗುವಂಥದ್ದು. ಸೊ ಆ ಒಂದು ಕಾರಣಕ್ಕೆ ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಒಂದು ಅಂತರ ಬೆಳೀತಾ ಇದೆ ಅಂತ ಹೇಳಬಹುದು. ಟಿ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ವೈ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಕೆ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಇಲ್ಲಿ ಆರ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಎಲ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ. ಆ್ಯಂಡ್ ಇಲ್ಲಿ ಕೆಲವ್ರಿಗೆ ಬಹುಶಃ ನಿಮಗೆ ಮ್ಯಾರೇಜ್ ಪ್ರಪೋಸಲ್ಸ್ ತುಂಬ ಬರ್ತಾ ಇದೆ, but still you are waiting for this person. ಈ ಪರ್ಸನ್ ಕಮಿಟ್ಮೆಂಟ್ ಕೊಡಲಿ ಅಂತ ನೀವು ಕಾಯ್ತಾ ಇದ್ದೀರಾ. ಬಟ್ ನಿಮ್ಮ ಫ್ಯಾಮಿಲಿ ಕಡೆಯಿಂದ ನಿಮಗೆ ಮ್ಯಾರೇಜ್ ಪ್ರಪೋಸಲ್ಸ್, ಮ್ಯಾರೇಜ್ ಪ್ರೆಷರೈಸ್ ಜಾಸ್ತಿ ಬರ್ತಾ ಇದೆ ಅಂತ ಹೇಳಬಹುದು. ಅಥವಾ ಅವರೇ ಒಂದು ಮನೆಯಲ್ಲಿ ಮ್ಯಾರೇಜ್ ರಿಲೇಟೆಡ್ ಮಾತುಕತೆಗಳು ನಡೀತಾ ಇದೆ ಅಂತ ಹೇಳಬಹುದು. ಬಟ್ ಇಲ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನು ಪ್ರೀತಿಸ್ತಾ ಇರೋದು ಅವ್ರ ಮನೇಲಿ ಹೇಳ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಬಿಡೋದಕ್ಕೂ ಆಗ್ತಾ ಇಲ್ಲ. Because ಯಾರು ಏನು ಅಂದ್ಕೊಂಬಿಡ್ತಾರೋ ಅಥವಾ ಹೇಳ್ಕೊಂಬಿಟ್ರೆ ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ತಾರೋ ಅಥವಾ ಹೇಳುವಂತಹ ಧೈರ್ಯ ಮಾಡ್ತಾ ಇಲ್ಲ ಇವರು. ಏನಾಗ್ಬಿಡುತ್ತೋ, ಮೈಟ್ ಬಿ ಇಲ್ಲಿ ನಿಮ್ಮ ಒಂದು ಕ್ಯಾಸ್ಟ್ ವಿಚಾರ ಇಲ್ಲಿ ಅಡ್ಡ ಬರ್ತಾ ಇರುವಂಥದ್ದು ಇರಬಹುದು. ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸೋದಕ್ಕೆ, ಮನೆಯಲ್ಲಿ ಮಾತಾಡೋದಕ್ಕೆ ಕೂಡ ಇಲ್ಲಿ ಕೆಲವ್ರಿಗೆ ಕ್ಯಾಸ್ಟ್ ವಿಚಾರ ಅಡ್ಡಿ ಬರ್ತಾ ಇರುವಂಥದ್ದು, ಅಥವಾ ಇನ್ನು ಕೆಲವ್ರಿಗೆ ನಿಮ್ಮ ಪರ್ಸನ್ ಮಾತಾಡ್ತೀನಿ ಮನೇಲಿ ಅಂತ ಹೇಳ್ತಾ ಇದ್ರು ಫಸ್ಟು ನೀನು ಎಕ್ಸ್ಪ್ರೆಸ್ ಮಾಡೋದು ಕಲಿ, ಫಸ್ಟ್ ನಿನ್ನ ಫೀಲಿಂಗ್ಸ್ನ ಹೇಳ್ಕೊಳ್ಳೋದು ಕಲಿ, ನನಗೋಸ್ಕರ ನೀನು ಸ್ಟ್ಯಾಂಡ್ ತೊಗೊಳೋದು ಕಲಿ, ಆಮೇಲೆ ನಾನು ಮನೇಲಿ ಮಾತಾಡ್ತೀನಿ ಅನ್ನೋ ಒಂದು ಕನ್ವರ್ಸೇಷನ್ಸ್ ಕೂಡ ನೀವು ನಿಮ್ಮ ಮಧ್ಯೆ ನಡೀತಾ ಇದೆ ಅಂತ ಹೇಳಬಹುದು. ಮೈಟ್ ಬಿ ಈ ಮಾತುಗಳನ್ನ ನೀವು ಹೇಳಿರುವಂಥದ್ದು ಇದೆ. Because ಹೌದು, ನೀವು ಕೇಳ್ತಿರುವಂತಹ ರೈಟ್ಸ್ ಕರೆಕ್ಟ್ ಖಂಡಿತ ಕರೆಕ್ಟಾಗಿದೆ, ಅಥವಾ ನೀವು ಕೇಳುವಂತಹ ಪ್ರಶ್ನೆಗಳು ಕರೆಕ್ಟಾಗಿದೆ. ದಟ್ ನಿಮಗೇನೆ ಎಕ್ಸ್ಪ್ರೆಸಿವ್ ಇಲ್ಲ ಅಥವಾ ಈ ಪರ್ಸನ್ ನಿಮ್ಮ ಮೇಲೆ ಶೋರ್ ಇಲ್ಲ ಅಂದಾಗ ಯಾವ ರೀತಿ ಕಮಿಟ್ಮೆಂಟ್ ಬಗ್ಗೆ ಮಾತಾಡುವಂಥದ್ದು ಸಹಜ ಆ ಒಂದು ಪ್ರಶ್ನೆ ನಿಮಗೆ ಬರೋದು. ಬಟ್ ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಪರ್ಸನ್ ಅಂದ್ಕೊಳ್ತಾ ಇರೋದು that action oriented ಬರ್ತ್ ನೋಡೋದಾದರೆ ಏನು ಆ್ಯಕ್ಷನ್ಸ್ ತೊಗೋಬೇಕು ಅಂದರೆ, ನಾನು ಫಸ್ಟು ಎಕ್ಸ್ಪ್ರೆಸ್ ಮಾಡೋದನ್ನು ಕಲಿಬೇಕು, ನನ್ನೊಳಗಿರುವಂಥ ಭಾವನೆಗಳನ್ನು ನಾನು ಫಸ್ಟು ನಾನು ಹೇಳ್ಕೋಬೇಕು, ನನಗೇನು ಫೀಲ್ ಆಗ್ತಾಯಿದೆ, ನನಗೂ ಅಳು ಬರುತ್ತೆ, ನಗು ಬರುತ್ತೆ, ನನಗೂ ಸುತ್ತಾಡಬೇಕು ಅನ್ನೋದಿದೆ, ಒಂದು ಕಮಿಟ್ಮೆಂಟ್ ಅನ್ನೋದನ್ನು ಕೊಡಬೇಕು ಅನ್ನೋದಿದೆ ನನ್ನ ಪಾರ್ಟ್ನರ್ಗೆ, ಅದೆಲ್ಲ ಮಾಡಬೇಕು ಅನ್ನೋದಿದೆ, ಅದನ್ನೆಲ್ಲ ನಾನು ಹೇಳ್ಕೋಬೇಕು ನನ್ನ ಪರ್ಸನ್ಗೆ. ನನ್ನ ಪ್ರೀತಿ ಇನ್ ಪ್ರೀತಿ ನನ್ನ ಪ್ರೀತಿ ಮಾಡುವಂತಹ ವ್ಯಕ್ತಿಗೆ ನಾನು ಎಲ್ಲ ರೀತಿಯ ಜಗತ್ತಿನ ಎಲ್ಲ ಖುಷಿನೂ ಕೊಡಬೇಕು ಅಂತ ಇದೆ ಅಂತ ಈ ಪರ್ಸನ್ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದಾರೆ. ಬಟ್ ಎಕ್ಸ್ಪ್ರೆಸ್ ಮಾಡಿದರೆ ಬಹುಶಃ ಇನ್ನೂ ಸ್ಟ್ರಾಂಗಾಗಿ ನಿಮ್ಮ ಇಬ್ಬರ ಒಂದು ಬಾಂಡಿಂಗ್ ಆಗುವಂಥದ್ದಿದೆ. ಒಂದು ಕಡೆಯಿಂದ ಅಷ್ಟೇ ಒಂದು ಎಕ್ಸ್ಪ್ರೆಸಿವ್ ಇದೆ, ಈ ಈ ಕಡೆಯಿಂದ ಏನೂ ಬರ್ತಾ ಇಲ್ಲ. But in near future definitely ನಾನು ಎಲ್ಲವನ್ನು ಹೇಳ್ಕೊಳ್ತೀನಿ, ನಾನು ಎಲ್ಲವನ್ನೂ ಸರಿ ಮಾಡ್ಕೊಳ್ತೀನಿ, ಮತ್ತೆ ಹೊಸದಾಗಿ ನಮ್ಮಿಬ್ಬರ ಒಂದು ಬದುಕನ್ನು ಶುರು ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ ಅಂತ ಈ ಒಂದು ಪರ್ಸನ್ ಅವರ ಥಿಂಕಿಂಗ್ ಇದೆ ಅಂತ ಹೇಳಬಹುದು. ಅಂದರೆ ಪಾಸ್ಟಲ್ಲಿ ಏನೆಲ್ಲ ಮಿಸ್ಟೇಕ್ ಆಯಿತು, ಪಾಸ್ಟಲ್ಲಿ ಅವ್ರು ಕಳ್ಕೊಂಡಿರುವಂತಹ ಖುಷಿ ಅಥವಾ ಅವರು ನಿಮಗೆ ನೋವು ಕೊಟ್ಟಂತಹ ರೀತಿ, ಅದನ್ನೆಲ್ಲ ಚೇಂಜ್ ಮಾಡ್ಕೋಬೇಕು ಅಂತ ಇದ್ದಾರೆ. ಆ್ಯಂಡ್ ಮುಂಬರುವ ದಿನಗಳಲ್ಲಿ ನಿಮ್ಗೆ ಎಲ್ಲ ರೀತಿ ಖುಷಿ ಕೊಡಬೇಕು, ನಿಮ್ಗೆ ಎಲ್ಲ ರೀತಿಯ ಒಂದು ಪ್ರೀತಿ ಕೊಡಬೇಕು, ಒಂದು ಪ್ರಿನ್ಸಸ್ ಥರ, ಒಂದು ಪ್ರಿನ್ಸ್ ಥರ, ಒಂದು ರಾಜನ ಥರ, ಒಂದು ರಾಣಿ ಥರ, ಅಥವಾ ಈ ಥರದ ಒಂದು ಇದರಲ್ಲಿ ನಾನು ನೋಡ್ಕೋಬೇಕು ನನ್ನ ಪರ್ಸನ್ನ ಅಂತ ಈ ಒಂದು ವ್ಯಕ್ತಿ ಹೇಳ್ಕೊಳ್ತಾ ಇರುವಂಥದ್ದು. ಬಟ್ ತುಂಬ ಹೈಡ್ ಮಾಡ್ಕೊಳ್ತಾರೆ. ಬಟ್ ಅದು ಏನೇ ಮಾಡಿದ್ರೂ ಸ್ವಲ್ಪ ಇವ್ರಿಗೆ ಟೈಮ್ ಬೇಕು ಹೊರಗೆ ಬರೋದಕ್ಕೆ. ಸಡನ್ನಾಗಿ ತುಂಬ ಸೈಲೆಂಟಾಗಿರುವಂಥ ವ್ಯಕ್ತಿ ಸಡನ್ನಾಗಿ ಮಾತಾಡಬೇಕು ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಬಟ್ ಈ ಒಂದು ವ್ಯಕ್ತಿ ಡಿಸೈಡ್ ಮಾಡಿದ್ದಾರೆ, ಪಾಸ್ಟಲ್ಲಿ ಆಗೋಗಿರೋದನ್ನು ನೆನೆಸ್ಕೊಂಡು ಅಳ್ತಾ ಕೂತ್ರೆ ಪ್ರಯೋಜನ ಇಲ್ಲ, ಯೋಚನೆ ಮಾಡಿದ್ರೆ ಪ್ರಯೋಜನ ಇಲ್ಲ. ಸೊ ಮುಂದೆ ಏನು ಮಾಡಬೇಕು, ನನ್ನ ವ್ಯಕ್ತಿನ ಉಳಿಸ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬೇಕು, ಆ ರೀತಿ ಆ್ಯಕ್ಷನ್ಸ್ನ ನಾನು ಮಾಡಬೇಕು. ಸೊ ಅದರ ರಿಲೇಟೆಡ್ ಏನು ಮಾಡಬೇಕು, ಆ ಒಂದು ಸ್ಟೆಪ್ಸ್ನ ನಾನು ತೊಗೋಬೇಕು, ನಾನು ಕಲಿತೀನಿ ಎಕ್ಸ್ಪ್ರೆಸ್ ಮಾಡೋದನ್ನು ಅಂತ ಈ ಒಂದು ವ್ಯಕ್ತಿ ಅಂದ್ಕೊಳ್ತಾ ಇರುವಂಥದ್ದು. ಡೆಫಿನೆಟ್ಲಿ ಈ ಪರ್ಸನ್ ನಿಜವಾಗ್ಲೂ ಎಕ್ಸ್ಪ್ರೆಸಿವ್ ಇಲ್ಲ ಅಂತಂದರೆ ಮುಂದೆ ಇವ್ರು ಎಕ್ಸ್ಪ್ರೆಸ್ ಮಾಡ್ತಾರೆ ಅನ್ನೋದು ಖಂಡಿತ ಸತ್ಯ. ಈ ಒಂದು ವಿಡಿಯೋಗೆ ನೀವು ರೆಸೊನೇಟ್ ಆದರೆ ಕಮೆಂಟಲ್ಲಿ ತಿಳಿಸಿ.
Okay, so personal reading ಯಾರಿಗೆ ಬೇಕು, ಬೆಟರ್ ಕ್ಲಾರಿಫಿಕೇಷನ್ಗೆ you can book your reading. Okay, and crystals ಯಾರಿಗೆಲ್ಲ ಬೇಕೋ, ಕ್ರಿಸ್ಟಲ್ಸ್ ಪರ್ಚೇಸ್ ಮಾಡಬೇಕು ಅನ್ನೋರು ಸಹ ನೀವು ಬುಕ್ ಮಾಡಬಹುದು. ಟ್ಯಾರೋ ಕೋರ್ಸಸ್ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೂ ಸಹ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you. God bless you all.